ಹಾಯ್ ಹೆಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ರಾಜ್ಮಾ ಬೆನಿಫಿಟ್ಸ್ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಹಾಗೆ ರಾಜ್ಮಾ ಗ್ರೇವಿ ಹೇಗೆ ಮಾಡೋದು ಅಂತಲೂ ಹೇಳ್ಕೊಡ್ತೀನಿ. ಇದು ಕೆಲವೊಬ್ರಿಗೆ ಗೊತ್ತಿರುತ್ತೆ ರಾಜ್ಮಾ ಕಾಳು ಅಂದರೆ, ಇನ್ನು ಕೆಲವೊಬ್ರಿಗೆ ಗೊತ್ತಿರಲ್ಲ. ಇದನ್ನು ಕಿಡ್ನಿ ಬೀನ್ಸ್ ಅಂತಲೂ ಕರೀತಾರೆ. ಇದನ್ನು ಓವರ್ ನೈಟ್ ನೆನೆ ಹಾಕಿದ್ವಿ. ಅದಾದಮೇಲೆ ತೊಳ್ಕೊತಾ ಇದ್ದೀವಿ. ತೊಳ್ಕೊಂಡು 2ರಿಂದ 3 ವಿಷಲ್ ಕೂಗಿಸ್ಕೋಬೇಕಾಗುತ್ತೆ. ಉಪ್ಪು ಸ್ವಲ್ಪ ನೀರು ಹಾಕ್ಕೊಂಡು ರಾಜ್ಮಾ ಜೊತೆಗೆ. ಇದರಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಹಾರ್ಟಿಗೆ ಒಳ್ಳೆಯದು, ಹಾಗೆ ಬೋನ್ಸ್ ಮತ್ತು ನಮ್ಮ ಹಲ್ಲುಗಳ ಶಕ್ತಿಗೆ ತುಂಬ ಒಳ್ಳೆಯದು. ಹಾಗೆ ಡಯಟ್ ಮಾಡೋ ಅಂಥವ್ರು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಸ್ಯಾಲಡ್ ರೀತಿಯೂ ಮಾಡ್ಕೊಂಡು ತಿಂತಾರೆ. ಗೀ ರೈಸ್, ಜೀರಾ ರೈಸ್, ಹಾಗೆ ಚಪಾತಿ, ಪೂರಿ, ದೋಸೆ, ಇಡ್ಲಿ ಯಾವುದ್ರ ಕಾಂಬಿನೇಷನ್ ಆದರೂ ತಿನ್ಬೋದು. ವೈಟ್ ರೈಸ್ಗೂ ಚೆನ್ನಾಗಿರುತ್ತೆ ಇದು. ಹಾಗೆ ಇದಕ್ಕೆ ಬೇಕಾಗಿರೋ ಅಂಥ ಮಸಾಲೆ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ, ಕಾಯಿ ಇದೆಲ್ಲನೂ ಜಾರಿಗೆ ಹಾಕೋತಾ ಇದ್ದೀವಿ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇದು ಯಾರಿಗೆಲ್ಲ ಈ ರಾಜ್ಮಾ ನೋಡಿದ್ದೀರಾ ಗೊತ್ತು ಅವ್ರು ಕಮೆಂಟ್ ಮಾಡಿ. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಇದನ್ನು ಜಾಸ್ತಿ ಕರ್ನಾಟಕದಲ್ಲಿ ಯಾರೂ ಯೂಸ್ ಮಾಡಲ್ಲ, ಗೊತ್ತಿರೋ ಅಂಥವ್ರು ಯೂಸ್ ಮಾಡ್ತಾರೆ ಅಷ್ಟೇ. ಇದು ನಾರ್ತ್ ಇಂಡಿಯನ್ ಡಿಶ್, ಇದು ನಾರ್ತ್ ಇಂಡಿಯಾ ಕಡೆ ಜಾಸ್ತಿ ಯೂಸ್ ಮಾಡ್ತಾರೆ. ಚಿಕನಲ್ಲಿ ಹೇಗೆ ಪ್ರೋಟೀನ್ ಸಿಗುತ್ತೋ ಅದೇ ರೀತಿ ಈ ರಾಜ್ಮಾದಲ್ಲೂ ಪ್ರೋಟೀನ್ ಅಂಶ ಜಾಸ್ತಿ ಇದೆ. ಹಾಗೆ ಇಲ್ಲಿ ಮಸಾಲೆ ಎಲ್ಲ ನುಣ್ಣಗೆ ರುಬ್ಕೊಂಡಾದಮೇಲೆ ಧನಿಯಾ ಪುಡಿ, ಅಚ್ಕಾರದ ಪುಡಿ ಆ ಥರನೂ ಹಾಕ್ಕೋಬೋದು. ಇಲ್ಲ ಮನೇಲೇ ಮಾಡಿರೋ ಅಂಥ ನಾನ್ ವೆಜ್ಜಿಗೆ ಯೂಸ್ ಮಾಡೋ ಅಂಥ ಖಾರದ ಪುಡಿನೂ ಯೂಸ್ ಮಾಡ್ಬೋದು. ಇಲ್ಲಿ ನಾವು ಮನೇಲೇ ಮಾಡಿರೋವಂಥ ಖಾರದ ಪುಡಿ ಯೂಸ್ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ರಾಜ್ಮಾ ಎಲ್ಲ ಬೆಂದಿತ್ತಲ್ಲ, ಹಾಗಾಗಿ ಅದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀವಿ. ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿ ಇದು. ದೋಸೆಗೆ, ಚಪಾತಿಗೆ ಎಲ್ಲ ಬೆಳಗ್ಗೆ ಟಿಫನ್ಗೆ ಬೇಗ ಮಾಡ್ಕೋಬೋದು. ಇನ್ನು ನೈಟ್ ನೆನೆ ಹಾಕಿದ್ರೆ ಸಾಕಷ್ಟೆ, ಬೆಳಗ್ಗೆ ಬೇಯಿಸ್ಕೊಂಡು ಬೇಗ ಮಾಡ್ಕೋಬೋದು. ಹಾಗೆ ಇಲ್ಲಿ ಬೇಯಿಸಿದ್ವಲ್ಲ ರಾಜ್ಮಾನ ಹಾಕೋತಾ ಇದ್ದೀವಿ. ಹಾಗೆ ರುಬ್ಬಿರೋ ಅಂಥ ಮಸಾಲೆನೂ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಆಮೇಲೆ ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಆ ಕನ್ಸಿಸ್ಟೆನ್ಸಿಗೆ ನೀರು ಹಾಕೋತಾ ಇದ್ದೀವಿ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲೆ ಮತ್ತು ಆವಾಗಲೇ ಬೇಯೋಕ್ಕೂ ಸ್ವಲ್ಪ ಉಪ್ಪು ಹಾಕಿದ್ವಿ, ಹಂಗಾಗಿ ಇವಾಗ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಇಲ್ಲಿಗೆ ರಾಜ್ಮಾ ಗ್ರೇವಿ ರೆಡಿ ಆಗುತ್ತೆ. ಮತ್ತೆ ಬೆಂದಿಲ್ಲ ಅಂದರೆ 2ರಿಂದ 3 ವಿಜಿಲ್ ಕೂಗಿಸ್ಕೋಬೋದು, ಅಥವಾ ಒಂದು ವಿಜಿಲಾದರೂ ಕೂಗಿಸ್ಕೋಬೋದು. ಇಲ್ಲಿ ಗ್ರೇವಿ ರೆಡಿ ಆಯಿತು. ನಾವು ಅದಕ್ಕೆ ಕಾಂಬಿನೇಷನ್ ಆಗಿ ದೋಸೆ ಮಾಡ್ಕೋತಾ ಇದ್ದೀವಿ. ನಮ್ಮ ವೀಡಿಯೋಸ್ ಇನ್ನೂ ನೋಡಬೇಕು ನೀವು, ಜಾಸ್ತಿ ವೀಡಿಯೋಸ್ ಮಾಡಬೇಕು ನಾವು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹಾಗೆ ಕಮೆಂಟ್ ಕೂಡ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ನಾವು ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀವಿ.
ಇಲ್ಲಿ ತಿಂಡಿ ರೆಡಿಯಾಗಿದೆ, ದೋಸೆ ಮತ್ತು ರಾಜ್ಮಾ ಗ್ರೇವಿ. ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀವಿ. ಕೊಬ್ಬರಿ ಇತ್ತು ಮನೇಲಿ, ಹಂಗಾಗಿ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ವಿ. ನಾವು ಚಿಕ್ಕವರಿರಬೇಕಾದ್ರೆ ಕಸಿನ್ಸ್ ಎಲ್ಲ ಒಟ್ಟಿಗೆ ಸೇರಿಕೊಂಡಿದ್ದಾಗ ಅಮ್ಮನ ಮನೇಲಿ ಅಥವಾ ಅಜ್ಜಿ ಮನೇಲಿ ಈ ಥರ ರೆಸಿಪೀಸ್ ಎಲ್ಲ ಮಾಡಿ ಒಂದು ಬಾಕ್ಸಿಗೆ ತುಂಬಿಡ್ತಾಯಿದ್ರು. ಅದೆಲ್ಲ ನೆನಪಾಗುತ್ತೆ ಇವಾಗ. ಹಾಗೆ ನಾವು ಅಮ್ಮನ ಮನೆಗೆ ಹೋಗಿದ್ವಲ್ಲ, ಹಂಗಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಾಗ ಕೊಬ್ಬರಿ ಇತ್ತಲ್ಲ, ಹಂಗಾಗಿ ಕರ್ಜಿಕಾಯಿ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಕರ್ಜಿಕಾಯಿ. ಹಾಗೆ ಈ ರೆಸಿಪಿ ಬೇಕು ಅಂದರೆ ಶೇರ್ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ, ಕರ್ಜಿಕಾಯಿ ಎಲ್ಲ ರೆಡಿ ಮಾಡಿಟ್ವಿ. ಜಶ್ವಿತ್ಗೆ RTE free education ಅಂತ ಸಿಗುತ್ತಲ್ಲ ಗೌರ್ಮೆಂಟಿಂದ, ಅದಕ್ಕೆ ಅಪ್ಲೈ ಮಾಡಿದ್ದೀವಿ. ಯಾವ ಸ್ಕೂಲ್ ಬರುತ್ತೆ ಏನೂ ಗೊತ್ತಿಲ್ಲ. ನಮ್ಮ ಏರಿಯಾದಲ್ಲಿ ಎರಡೇ ಸ್ಕೂಲಿಗೆ ಇರೋವಂಥದ್ದು RTE facilities. ಹಾಗಾಗಿ ಆ ಎರಡರಲ್ಲಿ ಯಾವ್ದು ಬರುತ್ತೆ ಏನೂ ಕರೆಕ್ಟಾಗಿ ಗೊತ್ತಿಲ್ಲ. 26th ಗೊತ್ತಾಗುತ್ತೆ. ಇದು ಲಾಸ್ಟ್ ಡೇಟ್ ಕೂಡ ಆಗೋಗಿದೆ ಅಪ್ಲಿಕೇಶನ್ ಹಾಕೋದು 22ಗೆ. ಹಂಗಾಗಿ ಲಿಂಕ್ ಎಲ್ಲ ಏನೂ ಶೇರ್ ಮಾಡೋಕ್ಕೆ ಹೋಗ್ತಾ ಇಲ್ಲ ನಿಮಗೆ. ಯಾರೆಲ್ಲ ನಿಮ್ಮ ಮಕ್ಕಳಿಗೆ ಈ ಅಪ್ಲಿಕೇಶನ್ ಹಾಕಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ಅವ್ನು ಸ್ವಲ್ಪ ಮರ್ತೋಗ್ಬಿಡ್ತಾನೆ ಅಂತ ಮನೇಲೆ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಓದ್ತಾನೆ, ಬರೀತಾನೆ. ಹಾಗೆ ನಾವು ಇನ್ನೂ ಹೊಸ ಹೊಸ ವೀಡಿಯೋಸ್ನ ಹಾಕಬೇಕು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲಾಸ್ಟಲ್ಲಿ ನಮ್ಮ ವೀಡಿಯೋಸ್ ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತಲೂ ಕಮೆಂಟ್ ಮಾಡಿ. Thank you for watching.